ಪೈಲ್ಸ್ ನೀವು ಲೇಟಾಗಿ ಬಂದರೂ ನಾವು ಆಪ್ರೇಷನ್ ಮಾಡಿ ಸರಿ ಮಾಡ್ಬೋದು. ಅದಕ್ಕನ್ನ ಭಯಂಕರದ್ದು ಏನು ಅಂದರೆ, ಎಷ್ಟೋ ಸಲ ಕ್ಯಾನ್ಸರ್ ಆಗಿರುತ್ತೆ. ಎಲ್ಲರಿಗೂ ನಾವು ಪೈಲ್ಸ್ ಇದ್ರೆ ಆಪ್ರೇಷನ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್
ಬೇಗ ಬಂದರೆ, ಫಸ್ಟ್ ಡಿಗ್ರಿ ಸೆಕೆಂಡ್ ಡಿಗ್ರಿಲಿ ಬಂದರೆ ಮೋಸ್ಟ್ ಆಫ್ ದೆಮ್ ನಾವು ಔಷಧಿಯಲ್ಲೇ ವಾಸಿ ಮಾಡ್ತೀವಿ. ಪೈಲ್ಸ್ ಒಂದಿರುತ್ತೆ, ಫಿಶರ್ ಅಂತ ಒಂದಿರುತ್ತೆ, ಮೂರನೇದು ಫಿಸ್ಚುಲಾ ಅಂತ.
ಹ್ಮ್
ಇತ್ತೀಚೆಗೆ ಕ್ಯಾನ್ಸರ್ ತುಂಬ ಕಾಮನ್ ಆಗಿದೆ. Cancer is curable, but if it is in the early stage. South ಇಂಡಿಯಾಲ್ಲಿ ನಂದೇ ಫಸ್ಟು ಪ್ರಾಕ್ಟಾಲಜಿ ಸ್ಪೆಷಾಲಿಟಿ ಅಂತ ಸ್ಟಾರ್ಟ್ ಮಾಡಿದ್ದು.
ಓಹೋ. ಹ್ಮ್. ಅಲ್ಲ, ಇಲ್ಲಿವರೆಗೆ ಎಷ್ಟು ಸರ್ಜರಿ ಮಾಡಿದ್ದೀರಾ ನೀವು?
ಕೊಡಬೇಕು ಒಂದು 50,000 ರಿಂದ 60,000. ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗಿರೋದು, ಕೂತ್ಕೊಂಡೇ ಇರ್ತೀವಿ ಗಂಟೆ ಗಂಟೆ, ಆವಾಗ ರಕ್ತ ಎಲ್ಲ ಕೂತ್ಕೊಂಡು ಕೂತ್ಕೊಂಡು ತುಂಬಿಕೊಂಡು ದಪ್ಪಾಗುತ್ತೆ. ಈ ಮೈಕ್ರೋ ಪ್ಲಾಸ್ಟಿಕ್ಸ್ ಅಂತೀವಿ, ಫ್ಯಾಷನ್ ಆಗಿ ಹೋಗಿದೆ. ಯಾರು ಮನೆಯಲ್ಲಿ ನಲ್ಲಿಯಿಂದ ನೀರು ಕುಡಿಯಲ್ಲ, ಎಲ್ರಿಗೂ ವಾಟರ್ ಬಾಟ್ಲೇ ಬೇಕು. They are all known to cause cancers. ಈ ಆಹಾರ ಪದಾರ್ಥಗಳಲ್ಲಿ ಹೊರಗಡೆ ಎಲ್ಲ ಇವಾಗ ಎಲ್ಲರೂ ಹೊರಗಡೆಯಿಂದ ತರಿಸ್ಕೊಳ್ಳೋ, ಆರ್ಡರ್ ಮಾಡು ತರಿಸ್ಕೊ, ಅದರಲ್ಲೆಲ್ಲ ಕೆಮಿಕಲ್ಸ್ ಹಾಕಿರ್ತಾರೆ, ಟೇಸ್ಟ್ ಬರೋಕೆ ಹಾಕಿರ್ತಾರೆ, ಕಲರಿಂಗ್ ಏಜೆಂಟ್ಸ್ ಹಾಕಿರ್ತಾರೆ.
ಕಲರ್.
ಇವೆಲ್ಲ 10 ವರ್ಷ 15 ವರ್ಷ ಆದಮೇಲೆ ಶುರುವಾಗೋದು ಕಾಯಿಲೆಗಳು.
ಹ್ಮ್ ಹ್ಮ್ ಹ್ಮ್.
ನೀವು ಡಾಕ್ಟ್ರ್ ಹತ್ರ ಹೋದಾಗ ಕೇಳಬೇಕಾಗಿರೋದು ಎಲ್ಲದಕ್ಕಿಂತ ಮುಖ್ಯ ವಿಷಯ ಏನಂದರೆ, ಯಾವ ಕಾಯಿಲೆಗೆ ನೀವು ಹೋಗಿ ನನಗೆ ಯಾಕೆ ಈ ಕಾಯಿಲೆ ಬಂದಿದೆ, ಈ symptoms. Life is more costlier than disease, you can't get life again.
Disease. ಇವತ್ತು ಭಾರತದಲ್ಲಿ ಮುಖ್ಯವಾಗಿ ಜೀರ್ಣದ ಸಮಸ್ಯೆ, ಕಾನ್ಸ್ಟಿಪೇಷನ್, ಮಲಬದ್ಧತೆ, ಪೈಲ್ಸ್, ಈ ಥರ ಹಲವು ಸಮಸ್ಯೆಗಳು, ಅದರಲ್ಲೂ ಮುಖ್ಯವಾಗಿ ನಗರ ಪ್ರದೇಶಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಅದು ಯಾಕಾಗ್ತಾ ಇದೆ, ಅದಕ್ಕೆ ಏನು ಪರಿಹಾರ, ಅಥವಾ ಅದನ್ನು ನಾವು ನೆಗ್ಲೆಕ್ಟ್ ಮಾಡೋದ್ರಿಂದ ಏನಾಗುತ್ತೆ, ಇದೆಲ್ಲವನ್ನು ತಿಳಿಸ್ಕೊಳ್ಳೋದಕ್ಕೆ ನಮಗೆ ಅದೇ ಕ್ಷೇತ್ರದಲ್ಲಿ ತಜ್ಞರಾಗಿರುವ, ಸರ್ಜನ್ ಆಗಿರುವ ಚಿರಾಗ್ ಆಸ್ಪತ್ರೆಯ ಸ್ಥಾಪಕರಾದ ಡಾಕ್ಟರ್ ರಾಜಶೇಖರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ನವೆಂಬರ್ 20 ವಿಶ್ವ ಪೈಲ್ಸ್ ದಿನ. ಪೈಲ್ಸ್ ಅನ್ನೋದು ಸಾಧಾರಣವಾಗಿ ಅದೊಂದು ತೀರಾ ನೆಗ್ಲೆಕ್ಟೆಡ್ ವಿಷಯನೇ, ಅದು ಹೇಳೋಕ್ಕೂ ತುಂಬ ಜನ ಅಸಹ್ಯ ಪಟ್ಕೊತಾರೆ.
ನಿಜ ನಿಜ.
ಆದರೆ ಅಂಥ ಒಂದು ರೋಗಕ್ಕೆ, ಸಮಸ್ಯೆಗೆ ಒಂದು ವಿಶ್ವ ದಿನ ಅನ್ನೋ ಥರ ಆಚರಿಸ್ತಾ ಇದ್ದಾರಲ್ಲ, ಅದು ಏನದು, ಯಾಕೆ ಹಾಗೆ?
ಅದೇನೆಂದರೆ, ಈ ಗುದದ್ವಾರ ರೋಗಗಳನ್ನ ಎಲ್ಲಾದ್ರೂ ಜನರಲ್ಲಾಗೆ ಜನಸಾಮಾನ್ಯರು ಅದನ್ನು ಪೈಲ್ಸ್ ಅಂದ್ಬಿಡ್ತಾರೆ. ಅಲ್ಲಿ ಏನು ಪ್ರಾಬ್ಲಮ್ ಆಗಲಿ ನಂಗೆ ಪೈಲ್ಸ್ ಆಗಿದೆ ಅಂತಾರೆ.
ಹ್ಮ್ ಹ್ಮ್
ಅಂದರೆ ಪೈಲ್ಸ್ ಬಗ್ಗೆ ಅವಗಾಹನೆ ತುಂಬ ಕಡಿಮೆ ಜನರಿಗೆ.
ಹ್ಮ್
ಪೈಲ್ಸ್ ಅಂದರೆ ಏನೂ ಯಾರಿಗೂ ಗೊತ್ತಿಲ್ಲ. ಬೇರೆ ಎಲ್ಲ ಕ್ಯಾನ್ಸರು, ಬ್ರೈನು, ಹಾರ್ಟ್ ಅಟ್ಯಾಕ್ ಅದರೆಲ್ಲ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್
ಇದರ ಬಗ್ಗೆ ಅವಗಾಹನೆ ತುಂಬ ಕಡಿಮೆ ಇದೆ.
ಹ್ಮ್
ಈಗ ಇತ್ತೀಚೆಗೆ ಸ್ವಲ್ಪ ಅದ್ರ ಬಗ್ಗೆ ಅವಗಾಹನೆ ಬರ್ತಾ ಇದೆ.
ಹ್ಮ್
30 ವರ್ಷದ ಕೆಳಗೆ ನಾನು ಜನರಲ್ ಸರ್ಜನ್, ನಾನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದಾಗ ಒಬ್ಬ ಡಾಕ್ಟ್ರು, ಸೀನಿಯರ್ ಡಾಕ್ಟ್ರು, ಒಳ್ಳೆ ಥರ್ಡ್ ಡಿಗ್ರಿ ಪೈಲ್ಸ್ ಅಂತಂದರೆ ಪೈಲ್ಸ್ ಎಲ್ಲ ಹೊರಗಡೆ ಬಂದು ಬಂದು ನನ್ನ ಹತ್ರ ತೋರಿಸ್ಕೊಂಡ್ರು.
ಹ್ಮ್ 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 ಹ್ಮ್
ಆಗ ನಾನು, ಸರ್ ನೀವು ಯಾಕೆ ಇಷ್ಟು ಲೇಟಾಗಿ ಬಂದಿದ್ದೀರಾ, ಮುಂಚೆನೇ ಬರ್ಬೋದಾಗಿತ್ತಲ್ಲ, ನೀವು ಡಾಕ್ಟ್ರಾಗಿ ಇಷ್ಟು ಲೇಟಾಗಿ ಬಂದಿದ್ದೀರಾ ಅಂದರೆ, ನಿಮ್ಮ ಹತ್ರ ಬಂದರೆ ನೀವು ಕತ್ರಿ ಹಾಕ್ತೀರಾ, ಬ್ಲೀಡಿಂಗು ನೋವು ಅವೆಲ್ಲ ಒದ್ದಾಟ ನೋಡಿಲ್ವಾ?
ಹ್ಮ್ ಹ್ಮ್
ನಾನು ಅದಕ್ಕೆ ಆ್ಯಕ್ಚುಲಾಗಿ ಒಂದು ಇವ್ರ ಹತ್ರ ಹೋಗಿದ್ದೆ, ಕ್ವ್ಯಾಕ್ ಹತ್ರ ಹೋಗಿದ್ದೆ, ಅವರೇನೋ ಆಯಿಂಟ್ಮೆಂಟ್ ಎಲ್ಲ ಹಚ್ತಾಯಿದ್ರು, ಮಲಾಮ್ ಹಚ್ತಾಯಿದ್ರು. ಆಮೇಲೆ ಏನೋ ದಾರ ಕಟ್ತೀವಿ ಅಂದಾಗ ಭಯ ಪಟ್ಕೊಂಡು ನಿಮ್ಮ ಹತ್ರ ಬಂದೆ.
ಹ್ಮ್
ನೀವು ನಾನು ಮುಂಚೆ ಬಂದಿದ್ರೆ ಏನು ಮಾಡ್ತೀರಾ, ಒಂದು ಆಯಿಂಟ್ಮೆಂಟ್ ಏನೋ ಕೊಡ್ತಾಯಿದ್ರೆ ಅದು ನಾನು ತೊಗೊಂಡೆ ತೊಗೊಂಡೆ ಅಂದರು. ಆವಾಗ ನನಗೆ ಒಂಥರ ನಿಜ, ಇದು ನಿಜ ಅಲ್ಲ. ನಮ್ಮ ಹತ್ರ ನಾವು ಸರ್ಜನ್ಸ್ ಹತ್ರ ನಮ್ಗೆ ಒಂದೇ ಆಪ್ರೇಷನ್ ಇದ್ದಿದ್ದು ಅವಾಗ. ಪೈಲ್ಸ್ ಬಂದರೆ ಕತ್ತರಿಸಿ ತೆಗೆದಾಕೋದು, ಹೆಮರಾಯ್ಡೆಕ್ಟಮಿ ಅಂತ ಮಾಡ್ತಾಯಿದ್ವಿ. ತುಂಬ ನೋವಾಗುತ್ತೆ, post operative bleeding, urine block ಆಗೋದು. ಒಂದು ವಾರ ಅಟ್ಲೀಸ್ಟ್ ಅವರು ಹಾಸ್ಪಿಟ್ಲಲ್ಲಿ ಇರಬೇಕಾಗಿರ್ತಾ ಇತ್ತು. ಆಮೇಲೆ ಒಂದು ತಿಂಗಳು ರಜೆ ಹಾಕಬೇಕು ಅವರು, ಏನು ಕೆಲಸಕ್ಕೆ ಹೋಗಬೇಕು ಅಂದ್ರೆ ಆ ಥರ ಇರ್ತಾಯಿತ್ತು. ಅದಕ್ಕೆ ನಾವು ಸರಿಯಾಗಿ ಟ್ರೀಟ್ ಚಿಕ್ಕದು ಪೈಲ್ಸ್ ಅಂದರೆ ಇನ್ನೇನು ಇಲ್ಲ, ಗುದದ್ವಾರದಲ್ಲಿ ಒಳಗಡೆ ಒಂದು 2 ಸೆಂಟಿಮೀಟ್ರ್ ಒಳಗಡೆ ಒಂದು 3 ಗೊಂಚಲು ರಕ್ತನಾಳಗಳು 3 ಗೊಂಚಲು ಥರ ಇರುತ್ತೆ. ಅದೇನು ಮಾಡುತ್ತೆ ಅಂದರೆ ಅದು ನಮಗೆ ವಾಲ್ವ್ ಥರ ಅದು. ಅಂದರೆ ನಮ್ಗೆ ಒಳಗಡೆ ಇರೋ ಗ್ಯಾಸು ಆಮೇಲೆ ಲಿಕ್ವಿಡ್ಡು ಎಲ್ಲ ಲೀಕ್ ಆಗದೆ ಇರೋಕ್ಕೆ ನೇಚರ್ ಆ ಥರ ಮಾಡಿಟ್ಟಿದೆ 3. ಅದರಲ್ಲಿ ಯಾವಾಗ ರಕ್ತ ತುಂಬಿಕೊಂಡು ಅದು ದಪ್ಪ ಆಗುತ್ತೋ ಅದನ್ನು ಪೈಲ್ಸ್ ಅಂತೀವಿ. ಪೈಲ್ಸ್ ಅಂದರೆ ಆ್ಯಕ್ಚುಲಿ ಕಾಯಿಲೆ ಅಲ್ಲ ಅದು, ಒಳಗಡೆ ಎಲ್ರಿಗೂ ಇರೋದೇ ಚಿಕ್ಕ ಚಿಕ್ಕದಾಗೆ ಏನಲ್ಲಿ ಕುಷನ್ಸ್ ಅಂತೀವಿ, ಸ್ಪಾಂಜ್ ಥರ ಇರುತ್ತೆ. ಅದು ರಕ್ತ ತುಂಬಿಕೊಂಡು ದಪ್ಪ ಆದರೆ ಪೈಲ್ಸ್ ಅಂತೀವಿ. ಅದು ರಕ್ತನಾಳಗಳಾಗಿರೋದ್ರಿಂದ ಯಾವಾಗ ಸ್ವಲ್ಪ ಕಾನ್ಸ್ಟಿಪೇಷನ್ ಆಗಿ ಮುಕ್ಕೋದು ಇವೆಲ್ಲ ಮಾಡಿದಾಗ ಅದು ಒಡೆಯೋದು, ರಕ್ತ ಬೀಳೋದು. ಸೊ ರಕ್ತ ಬೀಳೋದು ಮೇಯ್ನ್ ಪ್ರಾಬ್ಲಮ್ ಪೈಲ್ಸಲ್ಲಿ. ಸೊ ಅದು ಅವಾಗ ಏನಾಗುತ್ತೆ, ನೆಗ್ಲೆಕ್ಟ್ ಮಾಡ್ತಾರೆ, ಹೀಟ್ ಆಗಿದೆ ಅಂತ ಏನೇನೋ ಕಾನ್ಸೆಪ್ಟ್ಸ್ ಇದೆ ಅವ್ರದ್ದೇ ಆದ. ಸೊ ಅವಾಗ ಏನು ಮಾಡ್ತಾರೆ, ಫಸ್ಟು ಮನೆ ಮದ್ದುಗಳೇನೋ ತೊಗೊತಾರೆ, ಅದಾದಮೇಲೆ ಏನು ಮಾಡ್ತಾರೆ, ಅಕ್ಕಪಕ್ಕದವ್ರು ಏನೋ ಹೇಳೋದು ಮಾಡ್ತಾರೆ, ಯಾರಿಗೋ ಫೋನ್ ಮಾಡ್ತಾರೆ, ನಂಗೆ ಈಗ ಆಗ್ತಾಯಿತ್ತು, ನಾನು ಇತ್ತು ಕುಡಿದ್ಬಿಟ್ಟೆ, ಒಂದು ಸ್ವಲ್ಪ ಜ್ಯೂಸ್ ಕುಡಿದ್ಬಿಟ್ಟೆ, ಎಳ್ನೀರು ಕುಡಿದ್ಬಿಟ್ಟೆ, ಮಜ್ಜಿಗೆ ಕುಡಿದ್ಬಿಟ್ಟೆ, ಹೊಟ್ಟೋಯ್ತು ಅಂತಾರೆ. ಇವೆಲ್ಲ ಪ್ರಯತ್ನ ಮಾಡಿಕೊಂಡು ಜಾಸ್ತಿ ಆದಾಗ ನಮ್ಮ ಹತ್ರ ಬರ್ತಾರೆ. ಅವಾಗ ಕೂಡ ಸರ್ಜನ್ಸ್ ಹತ್ರ ಬರ್ತಾ ಇರಲಿಲ್ಲ. ಅವಾಗೆಲ್ಲ ತುಂಬ ಜನ ಈ ಪೈಲ್ಸ್ ಕ್ಲಿನಿಕ್ಸ್ ಅಂತ ಎಲ್ಲ ಕಡೆ ಇರ್ತಾಯಿತ್ತು. ತಜ್ಞರೆಲ್ಲ ಡಾಕ್ಟ್ರುಗಳೇ ಅಲ್ಲ, ಅವರು ನಾಟಿ ವೈದ್ಯರ ಥರ ಮಾಡಿಕೊಂಡು ಎಷ್ಟೋ ಜನ್ರೇಷನ್ಸಿಂದ ಮಾಡಿ ಒಂಥರ ಕ್ರೂಡಾಗಿ ಆಪ್ರೇಷನ್ ಮಾಡ್ತಾಯಿದ್ರು. ಆಗಿನ ಕಾಲಕ್ಕೆ ಅದು ಸರಿ ಇರಬಹುದು. ಇವಾಗ ನಮಗೆಲ್ಲ ಮಾಡ್ರನ್ ಸೈನ್ಸ್ ಬಂದು ಆ ಕಾಯಿಲೆ ಏನು ಅದೆಲ್ಲ ಅರ್ಥ ಆದಮೇಲೆ ನಾವು ಸರಿಯಾಗಿ ಟ್ರೀಟ್ಮೆಂಟ್ ತೊಗೋಬೇಕು. ಮೇಯ್ನ್ ಪ್ರಾಬ್ಲಮ್ ಎಲ್ಲಿ ಬರುತ್ತೆ, ಪೈಲ್ಸ್ ಸ್ವಲ್ಪ ಲೇಟಾಗಿ ಬಂದರೂ ನಾವು ಆಪ್ರೇಷನ್ ಮಾಡಿ ಸರಿ ಮಾಡ್ಬೋದು. ಸ್ವಲ್ಪ ಆಪ್ರೇಷನ್ ದೊಡ್ಡದಾಗುತ್ತೆ. ಚಿಕ್ಕದಾಗಿದ್ದಾಗ ಬಂದರೆ ಫಸ್ಟ್ ಡಿಗ್ರಿ ಸೆಕೆಂಡ್ ಡಿಗ್ರಿ ಅಂತೀವಿ, ಆವಾಗ ಸುಮ್ಮನೆ ಸೀಲ್ ಮಾಡಿ ಕಳಿಸ್ಬಿಡ್ತಾರೆ, ಇದೇ 5 ನಿಮಿಷದ ಪ್ರೊಸೀಜರು. ಅದೇ ಥರ್ಡ್ ಆ್ಯಂಡ್ ಫೋರ್ತ್ ಡಿಗ್ರಿ ಅಂತ ಹೊರಗೆ ಬರೋದು, ದಪ್ಪಕ್ಕಾಗಿರೋದು, ಆ ಥರ ಇದ್ದರೆ ನಾವು ಆಪ್ರೇಷನ್ ಮಾಡಬೇಕು.
ಪೈಲ್ಸ್ ಯಾಕೆ ಬರುತ್ತೆ?
ಹಾಂ, ಅದು ಒಳಗಡೆ ಹೇಳಿದ್ನಲ್ಲ, 3 ರಕ್ತನಾಳಗಳು ಗೊಂಚಲು ಇರುತ್ತೆ. ಯಾವಾಗ ಅದ್ರಲ್ಲಿ ರಕ್ತ ಜಾಸ್ತಿ ಪ್ರಸಾರ ಜಾಸ್ತಿ ಆಗುತ್ತೆ ಅಂದರೆ ತುಂಬ ಹೊತ್ತು ಕೂತಿರೋದು. ಇವಾಗ ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ ಆಗಿದೆ, ಕೂತ್ಕೊಂಡೇ ಇರ್ತೀವಿ ಗಂಟೆ ಗಂಟೆ, ಆವಾಗ ರಕ್ತ ಎಲ್ಲ ಕೂತ್ಕೊಂಡು ಕೂತ್ಕೊಂಡು ತುಂಬಿಕೊಂಡು ದಪ್ಪ ಆಗುತ್ತೆ. ಎರಡನೇದು ಇವಾಗೆಲ್ಲ ಕಾನ್ಸ್ಟಿಪೇಷನ್, ಮಲಬದ್ಧತೆ ತುಂಬ ಜಾಸ್ತಿ ಆಗಿದೆ. ಯಾಕೆ ಅಂದರೆ ಅದು ನಮ್ಮ ಮತ್ತೆ ಲೈಫ್ ಸ್ಟೈಲಿಂದ, ನಮ್ಮ ಆಹಾರ ಸೇವನೆ ಆಗಿರ್ಬೋದು, ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗಿರೋದು, ಇದರಿಂದ ಏನಾಗುತ್ತೆ, ಮೋಷನ್ ಯಾವಾಗ ಗಟ್ಟಿ ಆಗುತ್ತೋ ಆವಾಗ ನಾವು ಮುಕ್ಕಬೇಕಾಗತ್ತೆ. ಆ ಪ್ರೆಷರ್ ಹಾಕಿದಾಗ ಮತ್ತೆ ಅದರಲ್ಲಿ ರಕ್ತ ಜಾಸ್ತಿ ತುಂಬಿಕೊಳ್ಳುತ್ತೆ. ಸೊ ಈ ಥರ ಪೈಲ್ಸ್ ಆಗೋದು ಅಂದರೆ ಅಬ್ಡಾಮಿನಲ್ ಪ್ರೆಷರ್ ಅಂತೀವಿ, ಹೊಟ್ಟೆ ಒಳಗೆ ಪ್ರೆಷರ್. ಇವಾಗ ಪ್ರೆಗ್ನೆನ್ಸಿಲಿ ತುಂಬ ಕಾಮನ್ ಅದು. ಯಾವಾಗ ಅಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತೋ ಹೊಟ್ಟೆ ಒಳಗೆ, ಅದಕ್ಕೆ ಕೆಳಗೆ ಟ್ರಾನ್ಸ್ಮಿಟ್ ಆಗಿ ಅಲ್ಲಿ ಮತ್ತೆ ದಪ್ಪಕ್ಕಾಗತ್ತೆ. ಸೊ ಒಂದು ಪೈಲ್ಸ್ನ ನೀವು ಲೇಟಾಗಿ ಬಂದರೂ ನಾವು ಆಪ್ರೇಷನ್ ಮಾಡಿ ಸರಿ ಮಾಡ್ಬೋದು. ಅದಕ್ಕನ್ನು ಭಯಂಕರದ್ದು ಏನು ಅಂದರೆ, ಎಷ್ಟೋ ಸಲ ಕ್ಯಾನ್ಸರ್ ಆಗಿರುತ್ತೆ.
ಅದರಲ್ಲೂ ರಕ್ತ ಬೀಳುತ್ತೆ. ಸೊ ಅದು ಕ್ಯಾನ್ಸರ ಪೈಲ್ಸ ಅಂತ ಹೇಗೆ ಗೊತ್ತಾಗುತ್ತೆ? ಪೈಲ್ಸಲ್ಲೂ ಪೇಯ್ನ್ ಇರಲ್ಲ, ಕ್ಯಾನ್ಸರಲ್ಲೂ ಪೇಯ್ನ್ ಇರಲ್ಲ. ಸೊ ಪೇಯ್ನ್ಲೆಸ್ ಬ್ಲೀಡಿಂಗ್ ಅಂತೀವಿ. ನೋವಿಲ್ದಿರೋ ರಕ್ತ ಬೀಳ್ತಾ ಇದ್ದರೆ ಅದನ್ನು ನಾವು ಗಮನಕ್ಕೆ ತಂದುಕೊಂಡು ಆದಷ್ಟು ಬೇಗ ಹೋಗಿ ಒಬ್ಬ ಸರ್ಜನ್ಗೆ ತೋರಿಸ್ಕೋಬೇಕು. ಪ್ರಾಕ್ಟಾಲಜಿಸ್ಟಿಗೆ ತೋರಿಸಿದ್ರೆ ಇನ್ನೂ ಒಳ್ಳೆಯದು. ಪ್ರಾಕ್ಟಾಲಜಿಸ್ಟ್ ಅಂದರೆ ಇದೇ ಭಾಗದಲ್ಲಿ ಈ ಗುದದ್ವಾರ ಕಾಯಿಲೆಗಳಲ್ಲಿ ನಿಪುಣರಾಗಿರೋರು, ಅವ್ರಿಗೆ ತೋರಿಸಿದ್ರೆ ಇನ್ನೂ ಒಳ್ಳೆಯದು. ಯಾಕಂದರೆ ಅವ್ರು ಸರಿಯಾಗಿ ಚೆಕ್ ಮಾಡ್ತಾರೆ. ಆವಾಗ ಫಸ್ಟು ಕ್ಯಾನ್ಸರು ಆ ಥರ ಬೇರೆ ಕಾಯಿಲೆಗಳಿಲ್ಲ ಅಂತ ಎಕ್ಸ್ಕ್ಲೂಡ್ ಮಾಡಿದ್ಮೇಲೆ ಪೈಲ್ಸ್ ಟ್ರೀಟ್ಮೆಂಟಿಗೆ ಥರ ಥರ ಅವ್ರಿದೆ. ಎಲ್ಲರಿಗೂ ನಾವು ಪೈಲ್ಸ್ ಇದ್ರೆ ಆಪ್ರೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಬೇಗ ಬಂದರೆ ಫಸ್ಟ್ ಡಿಗ್ರಿ ಸೆಕೆಂಡ್ ಡಿಗ್ರಿಲಿ ಬಂದರೆ ಮೋಸ್ಟ್ ಆಫ್ ದೆಮ್ ನಾವು ಔಷಧಿಯಲ್ಲೇ ವಾಸಿ ಮಾಡ್ತೀವಿ. ಲೈಫ್ ಸ್ಟೈಲ್ ಚೇಂಜಸ್ ಹೇಳ್ಕೊಡ್ತೀವಿ, ಡಯಟ್ ಹೇಳ್ಕೊಡ್ತೀವಿ. ನಮ್ಮ ಹತ್ರ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇದೆ. ಆಯುರ್ವೇದಿಕ್ ಡಿಪಾರ್ಟ್ಮೆಂಟ್ ಇದೆ, ಆಮೇಲೆ ಯೋಗ ಇದಿದೆ, ಪ್ಲಸ್ ನಮ್ಮದು ಮೆಡಿಕಲ್ ಟ್ರೀಟ್ಮೆಂಟ್ ಇದೆ, ಸರ್ಜಿಕಲ್ ಟ್ರೀಟ್ಮೆಂಟ್, ಇಷ್ಟೊಂದು ಆಪ್ಷನ್ಸ್ ಇರುತ್ತೆ. ಆದರೆ ಎಲ್ಲದಕ್ಕೂ ಡಯಟಿಷಿಯನ್ ಇದ್ದಾರೆ, ನಿಮ್ಗೆ ಯಾವ ಡಯಟ್ ಸೂಟ್ ಆಗುತ್ತೆ ಹೇಳ್ತಾರೆ. ಅದ್ರ ಪ್ರಕಾರ ಮಾಡಿದ್ರೆ ಪೈಲ್ಸ್ಗೆ ಆಪ್ರೇಷನ್ ಅವಶ್ಯಕತೆ ಇರಲ್ಲ. ಬಟ್ ನಮ್ಮ ಹತ್ರ ಬರೋ ಅಷ್ಟೊತ್ತಿಗೆ ಲೇಟಾಗಿ ಬಂದಿರ್ತಾರೆ, ಆವಾಗ ಆಪ್ರೇಷನ್. ಅದರಲ್ಲಿ ಇವಾಗೆಲ್ಲ ಹೊಸ ಹೊಸ ಆಪ್ರೇಷನ್ ಬಂದಿದೆ, ಲೇಸರ್ ಆಪ್ರೇಷನ್ ಅಂತ, ಡಾಪ್ಲರ್ ಅಂತ ಎಲ್ಲ ಬೇರೆ ಬೇರೆ ಟೆಕ್ನಾಲಜಿ ಬಂದಿದೆ. ಪ್ರಪಂಚದಲ್ಲಿ ಏನೇನು ಟೆಕ್ನಾಲಜಿ ಇದೆ ಎಲ್ಲ ನಮ್ಮ ಹತ್ರ ಇದೆ. ಅಂದರೆ ನನಗೆ 30 ವರ್ಷದಿಂದ ನನಗಿದೆ ಪ್ಯಾಷನ್. ಹೇಳಿದಲ್ಲ, ಡಾಕ್ಟ್ರ್ ಬಂದ ಮೇಲೆ ಇಲ್ಲ ನಮ್ಮ ಕಡೆಯಿಂದ ತಪ್ಪಿದೆ, ನಾವು ಸರಿಯಾಗಿ ಇದನ್ನು ಗಮನ ಕೊಡ್ತಾ ಇಲ್ಲ, ಇದ್ರ ಮೇಲೆ ನಾವು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಅಂದ್ಬಿಟ್ಟು ಅದನ್ನೇ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ ಪ್ರಾಕ್ಟಾಲಜಿ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ ಅವಾಗ. ಅದು ಸ್ಟಾರ್ಟ್ ಮಾಡಿ ನಾವು ಸೌತ್ ಇಂಡಿಯಾಲ್ಲಿ ನಂದೇ ಫಸ್ಟು ಪ್ರಾಕ್ಟಾಲಜಿ ಸ್ಪೆಷಾಲಿಟಿ ಅಂತ ಸ್ಟಾರ್ಟ್ ಮಾಡಿದ್ದು. ಅವಾಗಿಂದ ಒಂದು 50-60 ಸಾವಿರ ಪೇಷಂಟ್ಗಳನ್ನ ಟ್ರೀಟ್ ಮಾಡಿದ್ದೀನಿ. ಮಾಡಿ ಎಲ್ಲರಿಗೂ ದೇವ್ರದಿಂದ ಎಲ್ಲ ಚೆನ್ನಾಗಾಗಿದೆ. ಅದಕ್ಕೆ ಏನಂದರೆ ನಮಗೆ ಇರೋ ಇಂಪಾರ್ಟೆನ್ಸ್ ಕೊಡಬೇಕು.
ಇಲ್ಲಿವರೆಗೆ ಎಷ್ಟು ಸರ್ಜರಿ ಮಾಡಿದ್ದೀರಾ ನೀವು?
ಒಂದು 50,000 ರಿಂದ 60,000 ಆಪ್ರೇಷನ್ ಮಾಡಿದ್ದೀವಿ. ಇವಾಗ ಹೊಸದಾಗಿ ಒಂದು 1.5 ವರ್ಷದಿಂದ ಪ್ರಪಂಚದಲ್ಲೇ one of the largest hospital exclusively for piles ಅಂತೀವಿ. ಅಂದರೆ ಬರೀ ಈ ಭಾಗಕ್ಕೆ ಆಗಿರುವಂಥ ಪ್ರಪಂಚದಲ್ಲೇ ಅತಿ ದೊಡ್ಡ ಆಸ್ಪತ್ರೆ ಒಂದು ಸ್ಟಾರ್ಟ್ ಮಾಡಿದ್ದೀವಿ. ಅದು BTM ಲೇಔಟಲ್ಲಿ ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ, ಚಿರಾಗ್ ಗ್ಲೋಬಲ್ ಅಂತ, ಗ್ಲೋಬಲ್ ಲೆವೆಲ್.
ಅಂದರೆ ಈಗ ನೀವು ಮಾಡಿರೋ ಆಸ್ಪತ್ರೆ ಬರೀ ಈ ಪೈಲ್ಸ್ ದೃಷ್ಟಿಯಿಂದನೇ ಇರುವ ಆಸ್ಪತ್ರೆ ಅನ್ನೋದ್ರಲ್ಲಿ ಇದೇ ದೊಡ್ಡದು, ಇನ್ನೆಲ್ಲೂ ಇಲ್ಲ.
ಅಂದರೆ ಪೈಲ್ಸ್ ಒಂದೇ ಅಲ್ಲ, ಅಲ್ಲಿ 3-4 ಕಾಯಿಲೆ ಇರುತ್ತೆ ಆ ಗುದದ್ವಾರದಲ್ಲಿ. ಪೈಲ್ಸ್ ಒಂದಿರುತ್ತೆ, ಫಿಶರ್ ಅಂತ ಒಂದಿರುತ್ತೆ. ಫಿಶರ್ ಅಂದರೆ ಗಾಯ ಕಟ್ಟಾಗಿ ನೋವಾಗೋದು, ಉರಿ ಆಗೋದು. ಫಿಶರಲ್ಲಿ ನೋವಿರುತ್ತೆ, ಮೋಷನ್ಗೆ ಹೋದಾಗ ನೋವಾಗೋದು.
ಎಲ್ಲಿ ಅದು ಗಾಯ ಆಗಿರುತ್ತೆ?
ಅದು ಗುದದ್ವಾರದಲ್ಲಿ ಹೊರಗಡೆ ಭಾಗ ಕಟ್ಟಾಗಿರುತ್ತೆ. ಅಂದರೆ ಅವ್ರಿಗೆಲ್ಲ ಜಾಗ ಸ್ವಲ್ಪ ಟೈಟ್ ಇರುತ್ತೆ, ಸರಿಯಾಗಿ ರಿಲ್ಯಾಕ್ಸ್ ಆಗ್ತಾ ಇರಲ್ಲ. ಮೋಷನ್ಗೆ ಹೋಗುವಾಗ ಓಪನ್ ಆಗಬೇಕು, ಸರಿಯಾಗಿ ಓಪನ್ ಆಗಿ ರಿಂಗ್ಸ್ ಥರ 2 ಮಸಲ್ಸ್ ಇರುತ್ತೆ, ಅದು ಮುಚ್ಚಿಟ್ಟಿರುತ್ತೆ. ಟಾಯ್ಲೆಟ್ಗೆ ಹೋಗುವಾಗ ಓಪನ್ ಆಗಬೇಕು. ಅದು ಕೆಲವ್ರಿಗೆ ಅರ್ಧಂಬರ್ಧ ಓಪನ್ ಆಗ್ತಾ ಇರುತ್ತೆ. ಅವಾಗ ಮೋಷನ್ ಹಾರ್ಡ್ ಇದ್ದರೆ ಹರ್ಕೊಂಬರುತ್ತೆ. ಹರಿದಾಗಿ ಫಿಶರ್ ಅಂತೀವಿ, ಅದ್ರ ಕಟ್ಟಾಗಿರೋದು ಫಿಶರ್ ಅಂತೀವಿ. ಅದೊಂದು ಕಾಯಿಲೆ ಇರುತ್ತೆ. ಮೂರನೇದು ಫಿಸ್ಚುಲಾ ಅಂತ, ಅಂದರೆ ಅಲ್ಲಿ ಒಂದೊಂದ್ಸಲ ಕೀವು ಕಟ್ಟುತ್ತೆ ಒಳಗಡೆ, ಆ್ಯನಲ್ ಗ್ಲ್ಯಾಂಡ್ಸ್ ಅಂತ ಗ್ಲ್ಯಾಂಡ್ಸ್ ಇರುತ್ತೆ, ಅದರೊಳಗೆ ಮೋಷನ್ ಸೇರ್ಕೊಂಡ್ಬಿಟ್ಟು ಇನ್ಫೆಕ್ಷನ್ ಆಗಿ ಆವಾಗ ಫಸ್ಟ್ ಪಸ್ಫಾರ್ಮ್ ಆದರೆ ಆ್ಯಬ್ಸೆಸ್ ಅಂತೀವಿ. ಒಂದೇ ತೂತು ಒಳಗಡೆಯಿಂದ ಫಸ್ಟ್ ಏನಾಗ್ತದೆ ಸೈನಸ್ ಅಂತೀವಿ. ಹೊರಗಡೆ ಒಡ್ಕೊಂಡು ಅದು ಹೊರಗಡೆ ತೂತುಗಳು ಮಾಡಿಕೊಂಡು ಕೀವು ಬರೋಕ್ಕೆ ಶುರು ಆದರೆ ಫಿಸ್ಚುಲಾ ಅಂತೀವಿ. ಎಲ್ಲದಕ್ಕೂ ಪ್ರಾಬ್ಲಮ್ ಆಗೋದು ಫಿಸ್ಚುಲಾ. ಪೈಲ್ಸ್ ಆಗೋ ಟ್ರೀಟ್ಮೆಂಟ್ ಮಾಡಿಬಿಡ್ಬೋದು. ಫಿಸ್ಚುಲಾ ಸ್ವಲ್ಪ ಕಾಂಪ್ಲೆಕ್ಸ್ ಫಿಸ್ಚುಲಾಸ್ ಅಂತ ಇರುತ್ತೆ, ಮತ್ತೆ ಮತ್ತೆ ಬರೋದು, ಇವೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್.
ಅದೇ ಥರ ರೆಕ್ಟಲ್ ಪ್ರೊಲ್ಯಾಪ್ಸ್ ಅಂತ ಕರಳು ಜಾರ್ಕೊಳ್ಳೋದಿರುತ್ತೆ. ಮೋಷನ್ಗೆ ಹೋಗುವಾಗ ಕರಳು ಹೊರಗೆ ಬಂದುಬಿಡ್ತಾ ಇರುತ್ತೆ, ಅದನ್ನು ಮತ್ತೆ ಫಿಕ್ಸ್ ಮಾಡಬೇಕಾಗತ್ತೆ.
ಓ ಹಾಂ.
ಅದಕ್ಕೆ ಬೇರೆ ಬೇರೆ ಥರ ಆಪ್ರೇಷನ್ಗಳಿದೆ. ಅದಲ್ದಿರ ಇವಾಗ ಇತ್ತೀಚೆಗೆ ಕ್ಯಾನ್ಸರ್ ತುಂಬ ಕಾಮನ್ ಆಗಿದೆ. ನಾನು ಶುರು ಮಾಡಿದಾಗ ಒಂದು ರೆಕ್ಟಲ್ ಗುದದ್ವಾರದ cancer, anal cancer, rectal cancer ಅಂತ ತುಂಬ ಕಾಮನ್ ಆಗಿದೆ.
ಯಾವ ಕ್ಯಾನ್ಸರ್? ಗುದದ್ವಾರದ? ಹಾಂ ಹಾಂ.
ನಾವು ಒಂದು 10 ವರ್ಷದ ಹಿಂದೆ ವರ್ಷಕ್ಕೆ 1 ಅಥವಾ 2 ಕ್ಯಾನ್ಸರ್ ನೋಡ್ತಾ ಇದ್ವಿ. ಅಂದರೆ ಅವ್ರು ಪೈಲ್ಸ್ ಅಂದ್ಕೊಂಡು ಬಂದು ನಾವು ಪರೀಕ್ಷೆ ಮಾಡಿದಾಗ ಕ್ಯಾನ್ಸರ್ ಡಿಟೆಕ್ಟ್ ಆಗ್ತಾ ಇದ್ದಿದ್ದು ರೆಕ್ಟಲ್ ಕ್ಯಾನ್ಸರ್ ವರ್ಷಕ್ಕೆ 1-2. ಇವಾಗ ಪ್ರತಿ ವಾರ ಒಂದು ಸಿಗ್ತಾ ಇದೆ.
ಏನಕ್ಕೆ ಅದಾಗ್ತದೆ?
ಇವಾಗ ಅದು ಲೈಫ್ ಸ್ಟೈಲ್ ಚೇಂಜಸ್ಸಲ್ಲಿ ತುಂಬ ಆಗೋಗಿದೆ.
ಯಾಕೆ, ಏನು ಸಮಸ್ಯೆ ಇದೆ?
ಅದು ಫುಡ್ಡಲ್ಲಿ ಅದು ಕರೆಕ್ಟಾಗಿ ನಮಗೂ ಗೊತ್ತಿಲ್ಲ, ಅದ್ಮೇಲೆ ರಿಸರ್ಚ್ ಮಾಡ್ತಾಯಿದ್ದೀವಿ ಏನಕ್ಕೆ ಅಂತ.
ಹ್ಮ್
ಏನಂದರೆ ಮುಂಚೆ ಎಲ್ಲ ನಮಗೆ 50-60 ವರ್ಷ ಆದಮೇಲೆ ಕ್ಯಾನ್ಸರ್ಗಳು ಬರ್ತಾಯಿತ್ತು.
ಹ್ಮ್
ಇವಾಗ ಯಂಗ್ಸ್ಟರ್ಸ್ 30-35 ಆ ವರ್ಷದವರು ಇಂದ 50 ವರ್ಷ ಒಳಗೆ. ಪ್ಲಸ್ ಲೇಡೀಸಲ್ಲಿ ತುಂಬ ಕಾಮನ್ ಆಗಿದೆ. ಮುಂಚೆ ಲೇಡೀಸಲ್ಲಿ ರೆಕ್ಟಲ್ ಕ್ಯಾನ್ಸರ್ ತುಂಬ ನಾವು ಕಾಮನಾಗಿ ನೋಡ್ತಾ ಇರಲಿಲ್ಲ, ಇವಾಗ ಲೇಡೀಸಲ್ಲಿ ಕಾಮನ್ ಆಗಿದೆ. ಸೊ ಸಮ್ ಹಾರ್ಮೋನಲ್ ಚೇಂಜಸ್ ಇರಬೇಕು ನಮ್ಮ ಆಹಾರದಲ್ಲಿ. ಇವಾಗ ಈ ಮೈಕ್ರೋ ಪ್ಲಾಸ್ಟಿಕ್ಸ್ ಅಂತೀವಿ, ಈ ಪ್ಲಾಸ್ಟಿಕ್ಗಳೆಲ್ಲ ಪ್ಲಾಸ್ಟಿಕಲ್ಲಿ ನಾವು ಇದು ಮಾಡಿರ್ತೀವಲ್ಲ, ಪ್ರಿಸರ್ವ್ ಮಾಡಿರ್ತೀವಿ, ಅದೆಲ್ಲ ಬಿಸಿಲುಗಳಲ್ಲಿ ಹಾಕಿರ್ತೀವಿ.
ಹ್ಮ್
ಈಗಲೇ ವಾಟರ್ ಬಾಟಲ್ಸ್ ಇವಾಗ ಒಂದು ಫ್ಯಾಷನ್ ಆಗೋಗಿದೆ, ಯಾರು ಮನೆಯಲ್ಲಿ ನಲ್ಲಿಯಿಂದ ನೀರು ಕುಡಿಯಲ್ಲ, ಫಿಲ್ಟ್ರಿಂದ ನೀರು ಕುಡಿಯಲ್ಲ, ಎಲ್ರಿಗೂ ವಾಟರ್ ಬಾಟ್ಲೇ ಬೇಕು. ಆ ಬಾಟ್ಲುಗಳಲ್ಲಿ ಬಿಸಿಲು ಅದಕ್ಕೆ ಬಿದ್ದಾಗ ಅದರಲ್ಲೆಲ್ಲ ಕೆಲವು ಕೆಮಿಕಲ್ಸ್ ರಿಲೀಸ್ ಆಗುತ್ತೆ.
ಹ್ಮ್
They are all known to cause cancers.
ಹ್ಮ್ ಹ್ಮ್
ಇವೆಲ್ಲ ಇಮ್ಮಿಡಿಯೇಟಾಗಿ ಗೊತ್ತಾಗಲ್ಲ, ಅವರೆಲ್ಲ ಸ್ಟಡೀಸ್ ಮಾಡಿರ್ತಾರೆ. ಇವೆಲ್ಲ 10 ವರ್ಷ 15 ವರ್ಷ ಆದಮೇಲೆ ಶುರುವಾಗೋದು ಕಾಯಿಲೆಗಳು.
ಹ್ಮ್ ಹ್ಮ್.
ಅದಕ್ಕೆ ಅದನ್ನು ಡಿಟೆಕ್ಟ್ ಮಾಡೋದು ತುಂಬ ಕಷ್ಟ. ಸೊ ಈ ಥರ ಕೆಲವು, ಅದೇ ಥರ ನಾವು ಈ ಆಹಾರ ಪದಾರ್ಥಗಳಲ್ಲಿ ಹೊರಗಡೆ ಎಲ್ಲ ಇವಾಗ ಎಲ್ಲರೂ ಹೊರಗಡೆಯಿಂದ ತರಿಸ್ಕೊಳ್ಳೋ, ಆರ್ಡರ್ ಮಾಡು ತರಿಸ್ಕೊ, ಅದರಲ್ಲೆಲ್ಲ ಕೆಮಿಕಲ್ಸ್ ಹಾಕಿರ್ತಾರೆ, ಟೇಸ್ಟ್ ಬರೋಕ್ಕೆ ಹಾಕಿರ್ತಾರೆ, ಕಲರಿಂಗ್ ಏಜೆಂಟ್ಸ್ ಹಾಕಿರ್ತಾರೆ.
ಕಲರ್.
ಅವೆಲ್ಲ they are all known to cause. Plus constipation itself, ಮಲಬದ್ಧತೆಯಿಂದಾನೇ ಕ್ಯಾನ್ಸರ್ ಆಗ್ಬೋದು.
ಓಹೋ.
ಯಾಕಂದರೆ ಒಳಗಡೆ ಏನೇನು ಈ ಥರ ಕೆಮಿಕಲ್ಸ್ ಇರುತ್ತೋ ಅದು ಜಾಸ್ತಿ ಹೊತ್ತು ಇಂಟೆಸ್ಟೈನಲ್ಲಿರುತ್ತೆ.
ಹ್ಮ್
ಅವತ್ತಿಂದ ಅವತ್ತು ಕ್ಲಿಯರ್ ಆಗಿ ಹೋಗ್ತಾ ಇದ್ದರೆ ಅದು ಹೊಟ್ಟೋಗ್ತಾ ಇರುತ್ತೆ.
ಹ್ಮ್.
ನಾವು ಅದು ಒಳಗಡೆನೆ ಕಟ್ಕೊಂಡ್ಬಿಟ್ಟಿದ್ರೆ ಅದು ಅಲ್ಲಿ ಇರಿಟೇಟ್ ಮಾಡಿ ಕ್ಯಾನ್ಸರ್ಗಳು ಮಾಡೋದು.
ಈಗ ನಿಮ್ಮ ಹತ್ರ ಬರಬೇಕಾದವರು ಯಾವ ರೀತಿಯ ಲಕ್ಷಣಗಳು ಅವರಲ್ಲಿ ಕಂಡಾಗ ಅವ್ರು ಬರಬೇಕು?
ಹಾಂ, ಇದು ಎಲ್ಲದಕ್ಕೂ ಮುಖ್ಯವಾದ ಪ್ರಶ್ನೆ. ಒಂದೇನು, ರಕ್ತ ಬೀಳೋದು, ಪೇನ್ಲೆಸ್ ಬ್ಲೀಡಿಂಗ್ ಎಸ್ಪೆಷಲಿ, ನೋವಿಲ್ದಿರ ರಕ್ತ ಬೀಳ್ತಾ ಇದೆ ಅಂದರೆ ಫಸ್ಟ್ ಹೋಗಿ ತೋರಿಸ್ಕೊಂಡ್ಬಿಡ್ಬೇಕು. ಅದೊಂದು ಕ್ಯಾನ್ಸರ್.
ಅದು ಕ್ಯಾನ್ಸರ್ನ ಲಕ್ಷಣನೂ ಆಗಿರಬಹುದು.
ಹಾಂ, ಎಕ್ಸಾಕ್ಟ್ಲಿ. ಕ್ಯಾನ್ಸರ್ಗೂ ಪೈಲ್ಸ್ಗೂ ನಾವು ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ, ಅಲ್ಲಿ ಪರೀಕ್ಷೆ ಮಾಡಿದ್ರೇ ಗೊತ್ತಾಗೋದು.
ಹ್ಮ್
ಎರಡನೇದು, ಮುಂಚೆಯಿಂದ ಅವ್ರಿಗೇನು ಪ್ರಾಬ್ಲಮ್ ಇರಲಿಲ್ಲ, ಕಾನ್ಸ್ಟಿಪೇಷನ್ ಏನೋ ಮೋಷನ್ ಎಲ್ಲ ಚೆನ್ನಾಗಿ ಆಗ್ತಾಯಿತ್ತು.
ಹ್ಮ್
50 ವರ್ಷ 55 ವರ್ಷ ಅವ್ರಿಗೇನು ಪ್ರಾಬ್ಲಮ್ ಇರಲಿಲ್ಲ. ಸಡನ್ನಾಗಿ ಇತ್ತೀಚೆಗೆ ಒಂದು 2 ತಿಂಗಳಿಂದ ಮೋಷನ್ ಸ್ವಲ್ಪ ಪ್ರಾಬ್ಲಮ್, ಮಲಬದ್ಧತೆ ಆಗ್ತಾ ಇದೆ, ಇಲ್ಲ alternate diarrhoea and loose motion ಅಂತೀವಿ. ಒಂದೊಂದು ಸಲ ಲೂಸ್ ಮೋಷನ್ ಆಗೋದು, ಒಂದೊಂದು ಸಲ ಮೋಷನ್ ಕಟ್ಕೊಂಡ್ಬಿಡೋದು. ಆ ಥರ ಆದರೆ ಅದು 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 ಒಂದು one of the symptom of rectal cancer. ಮೂರನೇದು, ನಾವು ಹೋಗಬೇಕು, ಮೋಷನ್ ಹೋಗಿರ್ತಾರೆ, ಇನ್ನೂ ಏನೋ ಸರಿಯಾಗಿ ಕ್ಲಿಯರ್ ಆಗಿಲ್ಲ, ಏನೋ ಒಳಗೆ ಉಳ್ಕೊಂಡಿದೆ ಉಳ್ಕೊಂಡಿದೆ ಅಂತ ಫೀಲಿಂಗ್ ಇರುತ್ತೆ. That is also very dangerous. ಆವಾಗ ಏನೋ ಎನಿಮಾ ತಗೋ, ಹರಳೆಣ್ಣೆ ತಗೋ, ಏನೇನೋ ಮಾಡ್ಕೊಂಡು ಕೂತಿರ್ತಾರೆ. ಫಸ್ಟ್ ನಾನು ಹೇಳೋದೇನೆಂದರೆ, ಸಿಂಪ್ಟಮ್ ಏನನ್ನ ಆಗಲಿ, ಯಾವುದನ್ನು ಬಾಡಿಲಿ ಎಲ್ಲನ್ನ ಆಗಲಿ, ಯಾವುದನ್ನ ಸಿಂಪ್ಟಮ್ 3 ವಾರಕ್ಕನ್ನ ಜಾಸ್ತಿ ಇದೆ ಅಂದರೆ ದೇಹ ಅದನ್ನು ಕ್ಲಿಯರ್ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಒಂದು ಕೆಮ್ಮಿರ್ಬೋದು, ಮೂಗಲ್ ಬ್ಲೀಡಿಂಗ್ ಇರ್ಬೋದು, ಮೋಷನಲ್ ಬ್ಲೀಡಿಂಗ್ ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಚಿಕ್ಕ ಪುಟ್ಟದ ಕಾಯಿಲೆಗಳಲ್ಲೇ ಅದು 1 ವಾರ 2 ವಾರ, ಮ್ಯಾಕ್ಸಿಮಮ್ 3 ವೀಕ್ಸ್, 3 ವೀಕ್ಸ್, 3 ವಾರದಲ್ಲಿ ಬಾಡಿ ಕ್ಲಿಯರ್ ಮಾಡ್ತಾ ಇರುತ್ತೆ. ನಮ್ಗೆ ಎಲ್ರಿಗೂ ಆಗ್ತಾ ಇರ್ತದೆ, ಸಣ್ಣ ಪುಟ್ಟ ಕಾಯಿಲೆಗಳಾಗ್ತಾ ಇರ್ತದೆ, ದೇಹ ಕ್ಲಿಯರ್ ಮಾಡ್ತಾ ಇರುತ್ತೆ. 3 ವಾರ ಆದರೂ ಕ್ಲಿಯರ್ ಆಗಲಿಲ್ಲ ಅಂದರೆ, ಎಸ್ಪೆಷಲಿ ರಕ್ತ ಬೀಳ್ತಾ ಇರೋದು, ಆಮೇಲೆ ಕಾನ್ಸ್ಟಿಪೇಷನ್ ಈ ಥರದ್ದು ಶುರುವಾಗಿದ್ದರೆ ಆವಾಗ ಖಂಡಿತ ಹೋಗಿ ಡಾಕ್ಟ್ರ್ ಹತ್ರ ಪರೀಕ್ಷೆ ಮಾಡಿಸ್ಬೇಕು. ಡಾಕ್ಟ್ರ್ ಹತ್ರ ಅಂದರೆ ಯಾವುದೋ ಒಬ್ಬ ಡಾಕ್ಟ್ರನ್ನ ತೋರಿಸ್ಬಿಟ್ಟೆ ಅವ್ರೇನೋ ಔಷಧಿ ಬರ್ಕೊಟ್ರು ಅಂತಲ್ಲ. ನೀವು ಡಾಕ್ಟ್ರ್ ಹತ್ರ ಹೋದಾಗ ಕೇಳಬೇಕಾಗಿರೋದು ಎಲ್ಲದಕ್ಕಿಂತ ಮುಖ್ಯ ವಿಷಯ ಏನಂದರೆ, ಯಾವ ಕಾಯಿಲೆಗನ್ನ ನೀವು ಹೋಗಿ ನನಗೆ ಯಾಕೆ ಈ ಕಾಯಿಲೆ ಬಂದಿದೆ, ಈ ಸಿಂಪ್ಟಮ್ಸ್, ನೀವು ಹೋಗಿ ಸಿಂಪ್ಟಮ್ ಹೇಳ್ತೀರ, ನಂಗೆ ತಲೆನೋವು ಬರ್ತಾ ಇದೆ, ಹೊಟ್ಟೆ ನೋವು ಬರ್ತಾ ಇದೆ, ವಾಂತಿ ಆಗ್ತಾದೆ, ಸಿಂಪ್ಟಮ್ ಹೇಳ್ತಾರೆ. ಅವ್ರ ಮೆಡಿಸಿನ್ ಬರ್ಕೊಟ್ರೆ ತೊಗೋಬಾರ್ದು, ತೊಗೊಳ್ಳಿ. ಅವ್ರು ನೀವು ಕೇಳಬೇಕು, ನನ್ನ ಡಯಾಗ್ನೋಸಿಸ್ ಏನು, ಕಾಯಿಲೆ ಏನು, ಅದು ತುಂಬ ಇಂಪಾರ್ಟೆಂಟು. ಯಾವುದನ್ನ ಡಾಕ್ಟ್ರ್ ನನಗೆ ಬರ್ಕೊಟ್ರೆ ನೀವು ತಗೊಳ್ಳಿ, ನಿಮ್ಗೆ ವಾಸಿ ಆಗುತ್ತೆ ಅಂದರೆ ಒಪ್ಕೋಬೇಡಿ. ಅದು ನೀವು ಡಿಮ್ಯಾಂಡ್ ಮಾಡಬೇಕು, ನನ್ನ ಕಾಯಿಲೆ ಏನು ಗೊತ್ತಿಲ್ಲದೆ ಇರ್ಬೋದು, ಒಂದೊಂದ್ಸಲ ನಮಗೆ ಕಾಯಿಲೆ ಗೊತ್ತಿಲ್ಲದೆ ಇರ್ಬೋದು, ಇನ್ವೆಸ್ಟಿಗೇಟ್ ಮಾಡ್ತೀವಿ, ಆಮೇಲೆ ಹೇಳ್ತೀವಿ ಅಂತೀವಿ. ಅಟ್ಲೀಸ್ಟ್ ಸಸ್ಪೆಕ್ಟೆಡ್ ಡಯಾಗ್ನೋಸಿಸ್ ಅಂತೀವಿ, ನಿಮ್ಗೆ ಈ ಥರ ಆಗಿರ್ಬೋದು, ಅದಕ್ಕೋಸ್ಕರ ಈ ಥರ ಪರೀಕ್ಷೆ ಮಾಡಬೇಕು, ಇದಾದಮೇಲೆ ಕನ್ಫರ್ಮ್ ಆಗುತ್ತೆ ಅಂತ. ಸೊ ಅದನ್ನು ನೀವು ತಿಳ್ಕೊಂಡು ಕಾಯಿಲೆ ಆದ ಡಯಾಗ್ನೋಸ್ ಆದಮೇಲೆ ಟ್ರೀಟ್ಮೆಂಟ್ ಶುರು ಆಗಬೇಕು. ಸಿಂಪ್ಟಮ್ಯಾಟಿಕ್ಕಾಗಿ ಏನೋ ಇಮಿಡಿಯೇಟಾಗಿ ಕೊಡ್ತೀವಿ, ಬಟ್ ನೀವು ಕಾಯಿಲೆ ಇದಾಗಿದ್ದೀರಾ, ನಿಮ್ಮ ಸಿಂಪ್ಟಮ್ಸ್ ಕಡಿಮೆ ಆದರೂ ಒಪ್ಕೋಬೇಡಿ. ಯಾಕಂದರೆ ಇವೆಲ್ಲ ನೋಡಿದ್ದೀನಿ ನಾನು. ಪೇಷಂಟ್ ಬರ್ತಾರೆ, ನನಗೆ 3 ತಿಂಗಳ ಹಿಂದೆ ಒಂದು ಸಲ ರಕ್ತ ಬಿದ್ದಿತ್ತು, ಡಾಕ್ಟ್ರ್ ಹತ್ರ ಹೋಗಿದ್ದೆ, ಅವರು ಪರೀಕ್ಷೆ ಮಾಡಲಿಲ್ಲ, ಹಾಗೆ ಔಷಧಿ ಬರ್ಕೊಟ್ರು, ನಿಂತೋಯ್ತು. ಮತ್ತೆ 2 ತಿಂಗಳಾದಮೇಲೆ ಶುರುವಾಯಿತು, ಮತ್ತೆ ಕೊಟ್ಟು ಅದೇ ಮಾತ್ರೆ ತೊಗೊಂಡೆ, ಕಡಿಮೆ ಆಗಲಿಲ್ಲ, ಅದಕ್ಕೆ ಇವಾಗ ಬಂದೆ ಅಂತಾರೆ. ಆವಾಗಲೇ ನಮ್ಗೆ 1 ಮಂತ್ ಟೈಮು, 1-2 ತಿಂಗಳು ವೇಸ್ಟ್ ಆಗೋಗಿದೆ, ಟೈಮು ಡಿಲೇ ಆಗೋಗಿದೆ. ಅವ್ರು ಇಷ್ಟಿರೋ ಕಾಯಿಲೆ ಇಷ್ಟು ಹರಡಿರುತ್ತೆ. ಕ್ಯಾನ್ಸರ್ನ ಮುಂಚೆಲ್ಲ ನಾವು ಭಯಂಕರ ಕಾಯಿಲೆ ಅಂತ ಹೇಳ್ತಾ ಇದ್ವಿ, ಹೌದಾ? ಇವಾಗ ಹಾಗಲ್ಲ. Cancer is curable, but if it is in the early stage. So ನಾವು ಮಾಡಬೇಕಾಗಿರೋದು ಒಂದೇ ಒಂದು, ಎಷ್ಟು ಬೇಗ ಕ್ಯಾನ್ಸರ್ ಡಿಟೆಕ್ಟ್ ಮಾಡ್ತೀವೋ ಅಷ್ಟು ಉನ್ನತವಾದ ರಿಸಲ್ಟ್ಸ್ ಇರುತ್ತೆ. ಫಸ್ಟ್ ಡಿಗ್ರಿ ಆದರೆ almost every cancer is curable.
ಒಂದೆರಡು ಎಕ್ಸೆಪ್ಷನ್ಸ್ ಬಿಟ್ಟು.
ಹ್ಞೂ.
ಅದೇ ಆರ್ಡಿನರಿ ಕ್ಯಾನ್ಸರ್, ತುಂಬ ಡೇಂಜರಸ್ ಕ್ಯಾನ್ಸರ್ ಆಗಿರೋಲ್ಲ, ಬಟ್ ಅವ್ರು 4ನೇ ಸ್ಟೇಜಲ್ಲಿ ಬಂದರೆ ಎಲ್ಲ ಕಡೆ ಹರಡಿದರೆ
ನಿಮ್ಮ ಹತ್ರ ಆ ಥರ 4ನೇ ಸ್ಟೇಜಲ್ಲಿ ಬಂದು ತೀರ್ಕೊಂಡವ್ರು ಇದ್ದಾರೆ?
ತುಂಬ ಹಾಗೆ ಜಾಸ್ತಿ. ಅದೇ ಪ್ರಾಬ್ಲಮ್. 4 ಬರಲ್ಲ, ಮೋಸ್ಟ್ ಆಫ್ ದಮ್ 3ನೇ ಸ್ಟೇಜಲ್ಲಿ ಬಂದಿರ್ತಾರೆ.
ಹ್ಞೂ. ಅಂದರೆ ಅವರು ತೀರ್ಕೊಂಡಿರೋ ಉದಾಹರಣೆಗಳು ಇದೆಯಾ?
ಸೊ ಹೌದು, ಆಗ್ತಾನೆ ಇರುತ್ತೆ, ಆಗ್ತಾನೆ ಇರುತ್ತೆ. ಅದು ನಮಗೆ ಆಕ್ಸಿಡೆಂಟೆಲ್ಲ ಗೊತ್ತಾಗತ್ತಲ್ಲ, ಆವಾಗ ನಮಗೆ ಫಸ್ಟ್ ಸೆಕೆಂಡ್ ಸ್ಟೇಜಲ್ಲಿ ಇರುತ್ತೆ. ಅವ್ರು ಏನೋ ಪೈಲ್ಸ್ ಅಂದ್ಕೊಂಡು ಬಂದಿರ್ತಾರೆ, ನಾವು ಬೆರಳಿಡ್ತೀವಿ, ಅಲ್ಲಿ ನೋಡ್ತೀವಿ, ಅಲ್ಲಿ ಗಡ್ಡೆ ಇದೆ ಅಂತ ಇಮ್ಮಿಡಿಯೇಟಾಗಿ ಪರೀಕ್ಷೆ ಮಾಡಿ ಇಮ್ಮಿಡಿಯೇಟ್ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಞೂ
ಅವ್ರಿಗೆ ಕ್ಯಾನ್ಸರ್ ಟಿಪಿಕಲ್ ಸಿಮ್ಟಮ್ಸ್, ನೋವು ಶುರುವಾಗಿರೋದು, ಸಿಕ್ಕಾಪಟ್ಟೆ ಬ್ಲೀಡ್ ಆಗೋದು, ರಕ್ತ ಕಡಿಮೆ ಆಗೋಗಿ ಅನೀಮಿಯಾ ಆಗೋಗಿರೋದು, ತೂಕ ಕಡಿಮೆ ಆಗಿರೋದು, ಹಸಿವು ಕಡಿಮೆ ಆಗಿರೋದು, ಇವೆಲ್ಲ ಕ್ಯಾನ್ಸರ್ ಟಿಪಿಕಲ್ ಸಿಮ್ಟಮ್ಸ್. ಅದು ಬರುವಷ್ಟೊತ್ತಿಗೆ ಯೂಶ್ವಲಾಗಿ ಥರ್ಡ್ ಫೋರ್ತ್ ಸ್ಟೇಜ್ ಹೊಟ್ಟೋಗಿರುತ್ತೆ. ಅದಕ್ಕೋಸ್ಕರ ವೆಯ್ಟ್ ಮಾಡಿಕೊಡೋದು.
ಹ್ಞೂ
ಸೊ ಸಣ್ಣ ಪುಟ್ಟ ಇದ್ದಾಗ ಬಂದು ತೋರಿಸ್ಕೊಂಡ್ಬಿಟ್ರೆ ನಾವು ಅದಕ್ಕೆಲ್ಲ ಪರೀಕ್ಷೆಗಳಿರುತ್ತೆ.
ಹ್ಞೂ.
ವಿಡಿಯೋ ರೆಕ್ಟೋಸ್ಕೋಪಿ ಅಂತ ಎಲ್ರಿಗೂ ಮಾಡ್ತೀವಿ ನಾವು. ಯಾವ ಬ್ಲೀಡಿಂಗನ್ನು ಬರಲಿ, ಒಂದು ಒಳಗಡೆ ಒಂದು ಕ್ಯಾಮ್ರಾ ಇಟ್ಬಿಟ್ಟು ಅದು ನಾವೇ ಡೆವಲಪ್ ಮಾಡಿದ್ವಿ. ಅದು ಆ ಕ್ಯಾಮ್ರಾನ ಸ್ಕೋಪ್ನೆಲ್ಲ ನಾವೇ ಇಂಡಿಜಿನಸ್ ಆಗಿ ಹಾಸ್ಪಿಟ್ಲಲ್ಲೇ, ನನ್ನ ಹಾಸ್ಪಿಟ್ಲಲ್ಲಿ ಇಬ್ಬರು ಇಂಜಿನಿಯರ್ಸ್ ಇದ್ದಾರೆ, M.Tech ಮಾಡಿರೋ ಇಬ್ಬರು ಇಂಜಿನಿಯರ್ಸು, ಅವ್ರಿಗೊಂದು ಲ್ಯಾಬ್ ಮಾಡಿಕೊಟ್ಟಿದ್ದೀನಿ, 3D printers ಇಟ್ಕೊಂಡಿದ್ದೀವಿ.
ಓಹ್. ಹ್ಞೂ ಹ್ಞೂ
ನಾವೆಲ್ಲ ಡೆವಲಪ್ ಮಾಡ್ತಾ ಇರ್ತೀವಿ ಹೊಸ ಹೊಸ ಗ್ಯಾಡ್ಜೆಟ್ಸು. ಅದನ್ನು ಹಾಕಿ ಎಲ್ಲರಿಗೂ ಚೆಕ್ ಮಾಡಿ ಫೋಟೋ ತೆಗೆದು ಅವ್ರಿಗೆ ಇದು ಕೊಟ್ಬಿಡ್ತೀವಿ ನಾವು, ಪ್ರಿಂಟೆಡ್ ಇದು.
ಹ್ಞೂ
ಸೊ ನಮ್ಮ ಹತ್ರ 10 ವರ್ಷದ ಇದೆಲ್ಲ ಇದೆ, ಡೇಟಾ ಎಲ್ಲ ಇದೆ. 10 ವರ್ಷದಿಂದ ಯಾರೋ ಬಂದು ನಾನು ಆಪ್ರೇಷನ್ ಮಾಡಿದ್ದೀನಿ ಅಂದರೆ ನಂಗೆ ನಿಮ್ಗೇನಾಗಿತ್ತು ಅವಾಗ ಏನಿತ್ತು ಅಂತ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಇವೆಲ್ಲ ಇಂಪಾರ್ಟೆಂಟು. ಅದಕ್ಕೆ ಈ ಪೈಲ್ಸು, ಫಿಶರು, ಫಿಸ್ಚುಲಾ ಇದು ಒಂದು ಕಡೆ. ಇನ್ನೊಂದು ಪ್ರಾಬ್ಲಮ್ ಏನಂದರೆ ಮಲಬದ್ಧತೆ.
ಹ್ಞೂ
ಮಲಬದ್ಧತೆ ಈ ನಡುವೆ ತುಂಬ ಕಾಮನ್ ಆಗಿದೆ. ಅದಕ್ಕೆ ಕಾರಣ ಏನು ಅಂದರೆ ಅದು ನಮ್ಮ ಆಹಾರ ಎಲ್ಲ. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ವಿ, ಊಟ ಮಾಡೋದು ಅಂದರೆ ಬಡಿಸ್ಕೊಂಡು ಅನ್ನ, ಸಾಂಬಾರು, ರಸಮು, ಇನ್ನೊಂದು ಆ ಥರದ್ದೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಹೀಗೆ ತಿಂತಾಯಿದ್ವಿ,
ಹ್ಞೂ.
ತಟ್ಟೆ ಎತ್ಕೊಂಡು ಕುಡಿತಾಯಿದ್ವಿ.
ಹೌದು.
ಇವಾಗ ಏನು ಮಾಡ್ತೀವಿ, ಹೀಗೆ ಬೆರಳಲ್ಲಿ ಎಲ್ಲ ಡ್ರೈ ಫುಡ್ಡು, ಚಿತ್ರಾನ್ನ, ಪಲಾವು, ಬಿರಿಯಾನಿ, ರೋಟಿ, ಯಾವುದೋ ಒಂದು ಬ್ರೆಡ್ ಟೋಸ್ಟು, ಸ್ಯಾಂಡ್ವಿಚ್ಚು, ಪಿಜ್ಜಾ, ಎಲ್ಲ ಡ್ರೈ ಟೈಪ್ ಆಫ್ ಫುಡ್ ತಿಂತಾಯಿದ್ದೀವಿ ಇವಾಗ.
ಹ್ಞೂ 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 ಹ್ಞೂ
ಯಾಕಂದರೆ ತೊಗೊಂಡೋಗೋ ಕನ್ವೀನಿಯೆಂಟು, ತಿನ್ನೋಕೆ ಈಸಿ. ಆಮೇಲೆ ನೀರು ಕುಡಿಯೋದು ಕಡಿಮೆ ಆಗೋಗಿದೆ.
ಹ್ಞೂ.
ಎಸ್ಪೆಷಲಿ ನಮ್ಮ ಬೆಂಗಳೂರು ವೆದರಲ್ಲಿ ಹೇಗೆ ಅಂತ ನಮಗೆ ಬಾಯಾರಿಕೆ ಜಾಸ್ತಿ ಆಗಲ್ಲ, ಸೆಕೆ ಆಗೋಗಿಲ್ಲ.
ಆಗಲ್ಲ, ಶೆಕೆ ಆಗೋದಿಲ್ಲ.
ಆಮೇಲೆ ಎಲ್ಲರೂ ಇವಾಗ AC ರೂಮ್ಗಳಲ್ಲಿ ಇರ್ತೀವಿ, AC ಕಾರುಗಳು, AC ರೂಮ್ಗಳು, ಸೆಕೆ ಆಗಲ್ಲ, ನಮಗೆ ನೀರಿನ ಅವಶ್ಯಕತೆ ಅನಿಸಲ್ಲ.
ಹ್ಞೂ ಹ್ಞೂ
ಬಟ್ ಮಿನಿಮಮ್ ನೀರು 1.5 litres to 2 litres ದೇಹಕ್ಕೆ ಬೇಕಾಗತ್ತೆ.
ಹ್ಞೂ
ಯಾವಾಗ ನೀರು ಕಡಿಮೆ ಆಗುತ್ತೋ, ಯಾವಾಗ ಕರಳೆ, ದೊಡ್ಡ ಕರಳಿನ ಕೆಲಸ ಏನಂದರೆ ನಮ್ಮ ಮೋಷನ್ ಇರುತ್ತಲ್ಲ, ಅದರಿಂದ ನೀರನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರುತ್ತೆ ಅದು.
ಹ್ಞೂ
ಸೊ ಅದು ಜಾಸ್ತಿ ಹೊತ್ತು ಅಲ್ಲಿ ನಿಂತು ನೀರು ಮೈಯಲ್ಲಿ ಕಡಿಮೆ ಆಗಿದೆ, ಜಾಸ್ತಿ ಅಬ್ಸರ್ವ್ ಮಾಡಿಕೊಂಡು ಅದೆಲ್ಲ ಹಾರ್ಡ್ ಆಗೋಗುತ್ತೆ ಮೋಷನ್.
ಹ್ಞೂ ಹ್ಞೂ
ಮೋಷನ್ ಹಾರ್ಡ್ ಆದಾಗ ಅದು ಮೋಷನ್ ಪ್ಯಾಸೇಜ್ ಕಡಿಮೆ ಕಷ್ಟ ಆಗುತ್ತೆ, ಪ್ಲಸ್ ಕಾಯಿಲೆಗಳಾಗುತ್ತೆ. ಕಾನ್ಸ್ಟಿಪೇಷನ್ ಅಂದರೆ ಎರಡು ಥರ ಪ್ರಾಬ್ಲಮ್. ಒಂದು, ಒಳಗಡೆನೆ ಮೋಷನ್ ನಿಂತುಬಿಟ್ಟು ಒಂದು ದಿವಸ, 2 ದಿವಸ, 3 ದಿವಸ ಆಗಲಿಲ್ಲ ಅಂತ ಬರ್ತಾರೆ. ಅವರಿಗೆ ಬೇರೆ ಬೇರೆ ಥರ ಕಾಯಿಲೆಗಳು ಬರುತ್ತೆ. ಕೆಮಿಕಲ್ ಇದರಿಂದ ಎಲ್ಲ ಹೀಟ್ ಆಯಿತು ಅಂತೀವಿ ನೋಡಿ, ಗುಳ್ಳೆಗಳು ಬರೋದು, ಈ ಥರದ್ದೆಲ್ಲ. ಆಮೇಲೆ ಜೀರ್ಣ ಸರಿಯಾಗಿ ಆಗದೆ ಇರೋದು, ಹಸಿವಾಗ್ತದ್ದು, ಕೆಟ್ಟ ವಾಸನೆಯಿಂದ ಗ್ಯಾಸ್ ಬಿಡ್ತಾ ಇರೋದು, ಈ ಥರದ್ದೆಲ್ಲ ಆಗುತ್ತೆ. ಅದಲ್ದಿರ ಟಾಯ್ಲೆಟ್ಗೆ ಹೋಗುವಾಗ ಮುಕ್ಕಬೇಕಾಗತ್ತೆ. ಯಾವಾಗ ಜಾಸ್ತಿ ಮುಕ್ತೀವೋ ಆವಾಗ ಹರ್ನಿಯಾ ಅಂತ ಆಗೋದು, ಪೈಲ್ಸ್ ಆಗೋದು, ಫಿಶರ್ ಆಗೋದು, ಈ ಥರದ್ದು. ಅದಲ್ದಿರ ಅಲ್ಲೇ ನಿಂತಿದ್ದು ಹೇಳಿದ್ನಲ್ಲ ಕ್ಯಾನ್ಸರ್ಗಳು, ಕೋಲಾನ್ ಕ್ಯಾನ್ಸರು, ಇವು ಕೂಡ they are all related to that. So constipation ಅಂದರೆ ಬರೀ ಏನೋ ಕಾನ್ಸ್ಟಿಪೇಷನ್ ಆಯಿತು ಏನೋ ಒಂದು ತೊಗೊಂಬಿಟ್ಟೆ ಅಂತ ಮಾಡಿಕೊಡೋದು, ಅದಕ್ಕೆಲ್ಲ ಕ್ಯೂರ್ ಇದೆ. ಮುಂಚೆ ಎಲ್ಲ ನಾವು ಕಾನ್ಸ್ಟಿಪೇಷನ್ ಯಾರು ಬಂದರೆ ಏನೋ ಒಂದು ಸಿರಪ್ ಏನೋ ಬರ್ಕೊಡ್ತಾ ಇದ್ವಿ ತೊಗೊಳ್ಳಿ ಅಂತ, ಅವರೇ ಒಂದು ಇದಕ್ಕೆ ಹೋಗೋದು, ಮೆಡಿಕಲ್ ಶಾಪ್ಗೆ ಹೋಗೋದು, ತೊಗೊಳ್ಳೋದು ಮಾಡ್ತಾಯಿದ್ರು. ಇವಾಗ ಹಾಗಲ್ಲ, ಕಾನ್ಸ್ಟಿಪೇಷನ್ಗೆ ಮೂರು ಥರ ಕಾರಣ ಇರುತ್ತೆ. ಒಂದು ಮೋಷನ್ ಗಟ್ಟಿಯಾಗಿರ್ಬೋದು, ಅದಕ್ಕೆ ಸ್ಟೂಲ್ ಸಾಫ್ಟ್ನರ್ಸ್ ಅಂತ ಕೊಡ್ತೀವಿ. ಪ್ಲಸ್ ನಾವು ಅವ್ರಿಗೆ ಲೈಫ್ ಸ್ಟೈಲ್ ಚೇಂಜಸ್ ಹೇಳ್ಕೊಡ್ತೀವಿ, ನೀರು ಚೆನ್ನಾಗಿ ಕುಡೀರಿ, ನೀರಾಗಿ ಕಲ್ಸ್ಕೊಂಡು ತಿನ್ನಿ, ಇದೆಲ್ಲ. ಎರಡನೇದು ಪ್ಯಾಸೇಜ್ ಇರುತ್ತಲ್ಲ ಕರಳು, ಆ ಕರಳು ಕೆಲವ್ರಿಗೆ ವೀಕ್ ಆಗೋಗಿರುತ್ತೆ. ಈ ಡಯಾಬಿಟಿಸ್ ಇರುವಾಗ, ತುಂಬ ವರ್ಷಗಳಿಂದ ಡಯಾಬಿಟಿಸ್ ಇರೋದು, ಏಜ್ ಆಗಿರೋದು, ಆಮೇಲೆ ಹೈಪೋಥೈರಾಯ್ಡ್ ಅಂತ ಥೈರಾಯ್ಡ್ ಪ್ರಾಬ್ಲಮ್ ಇರೋದು, ಅವ್ರಿಗೆಲ್ಲ ಕರಳು ಮೂವ್ಮೆಂಟು ವೀಕ್ ಆಗಿರುತ್ತೆ. ನಾವು ಮೋಷನ್ ಫಾಸ್ಟ್ ಆಗಬೇಕು ಅಂತ ಕರಳಿಗೆ ಅದರ ಹಿಂಡಿ ಹಿಂಡಿ ಮುಂದೆ ಕಳಿಸ್ಬೇಕು, ಅದು ಹಾಗೆ ಬಿದ್ದೋಗಲ್ಲ. ನಮಗೆ ಈ ಇಲ್ಲಿಂದ ಗಂಟ್ಲಿಂದ ಗುದದ್ವಾರದವರೆಗೂ ಒಂದೇ ಪೈಪ್ ಅದು. ಇಲ್ಲಿ ಫುಡ್ ಪೈಪ್ ಅಂತೀವಿ, ಆಮೇಲೆ ಅದು ಹೊಟ್ಟೆ ಆಗುತ್ತೆ, ಆಮೇಲೆ ಅದು ಚಿಕ್ಕ ಕರಳಾಗುತ್ತೆ, ಆಮೇಲೆ ದೊಡ್ಡ ಕರಳಾಗುತ್ತೆ, ಆಮೇಲೆ ರೆಕ್ಟಮ್ ಆಗುತ್ತೆ, ಆಮೇಲೆ ಓಪನ್ ಏನಲ್ ಕೆನಾಲ್ ಅಂತ. ಒಂದೇ ಪೈಪ್ ಅದು. ಅದಕ್ಕೆ ಎರಡು ಮಸಲ್ಸ್ ಇರುತ್ತೆ ರಿಂಗ್ ಥರ, ಒಂದು ರೌಂಡ್ ಮಸಲು, ಇನ್ನೊಂದು ಲಾಂಜಿಟ್ಯೂಡ್ನಲ್ ಮಸಲು ಅಂತ, ಉದ್ದುದ್ದ ಮಸಲು. ಅವೆರಡು ಅದನ್ನು ಹಿಂಗೆ ಹಿಂಡಿ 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 ಕಳಿಸ್ತಾ ಇರ್ತದೆ, ಪೆರಿಸ್ಟ್ಯಾಲಿಸಿಸ್ ಅಂತೀವಿ ಅದನ್ನು. ಅದು ಸರಿಯಾಗಿ ಇಲ್ಲದೆ ಇದ್ದರೆ ಇದನ್ನು ತಿಂದಿದ್ದಲ್ಲೇ ಇರುತ್ತೆ, ಹೊಟ್ಟೆ ಸರಿಯಾಗಿ ಕಂಟ್ರಾಕ್ಟ್ ಆಗದೆ ಹೊಟ್ಟೆಲ್ಲೇ ಇರುತ್ತೆ ಅವ್ರಿಗೆ ಎಷ್ಟು ದಿವಸ ಎಷ್ಟೊತ್ತಾದರೂ. ಅವಾಗ ಹಸಿವಾಗ್ತಾ ಇಲ್ಲ, ಹೊಟ್ಟೆ ಉಬ್ಬರಿಸ್ಕೊಳ್ಳೋದು, ಗ್ಯಾಸು, ತೇಗು, ಆ ಥರ. ಅದೇ ಥರ ಕರಳಲ್ಲಿ. ಸೊ ಪ್ಯಾಸೇಜ್ ಇದು ವೀಕಾದರೆ ಅದಕ್ಕೆ ಬೇರೆ ಅದಕ್ಕೆ ಮೆಡಿಸಿನ್ಸ್ ಕೊಡ್ತೀವಿ. ಪ್ಲಸ್ ಆಯುರ್ವೇದಿಕ್ ಟ್ರೀಟ್ಮೆಂಟಲ್ಲಿ ಅದು ತುಂಬ ಇಂಪ್ರೂವ್ ಆಗುತ್ತೆ. ಮೂರನೇದು ಪ್ಯಾಸೇಜ್ ಒಳಗಡೆ ಏನೋ ಅಬ್ಸ್ಟ್ರಕ್ಷನ್ ಇರುತ್ತೆ, ಅದೇ ಕ್ಯಾನ್ಸರ್ ಬೆಳೆದಿರೋದು, ಅದೇನೋ ನ್ಯಾರೋ ಆಗೋಗಿರೋದು, ಸುತ್ಕೊಂಡ್ಬಿಟ್ಟಿರೋದು, TBಯಿಂದ ಬರುತ್ತೆ, ಕ್ರೋನ್ಸ್ ಡಿಸೀಸ್ ಅಂತ ಬೇರೆ ಬೇರೆ ಕಾಯಿಲೆಗಳು ಕರಳಲ್ಲಿರೋದು. ಅದಾದಾಗ ಅದೆಲ್ಲ ನ್ಯಾರೋ ಆಗೋಗಿ ಆಗ್ತಾ ಇರುತ್ತೆ. ಅದಕ್ಕೆಲ್ಲ ಸರ್ಜಿಕಲ್ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಸೊ ಅದಕ್ಕೆ ನಾವು ಫಸ್ಟು ಇದನ್ನೆಲ್ಲ ಸ್ಟಡಿ ಮಾಡಬೇಕು, ಕಾನ್ಸ್ಟಿಪೇಷನ್ ಅಂತ ಯಾಕೆ ಆಗ್ತಾ ಇದೆ, ಅದಕ್ಕೆಲ್ಲ ಬೇರೆ ಬೇರೆ ಟೆಸ್ಟ್, ಅವ್ರವ್ರ ಹಿಸ್ಟ್ರಿ ಹಿಡಿದು ಅವ್ರಿಗೆ ಪರೀಕ್ಷೆ ಮಾಡಿ ಈ ಥರ ಕಾಯಿಲೆ ಇದೆ, ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡಬೇಕು. ಆವಾಗ ಅವ್ರಿಗೆ ಕ್ಯೂರ್ ಆಗುತ್ತೆ. ಇಲ್ಲ ಟೆಂಪ್ರರಿಯಾಗಿ ಏನೋ ತೊಗೊತಾನೆ ಇರ್ತಾರೆ, ನಾವು ಅದರೆಲ್ಲ ಮ್ಯಾನೇಜ್ ಮಾಡ್ತಾ ಇರ್ತೀವಿ.
ಸರ್, ಭಾಳಷ್ಟು ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ಬಹುಶಃ ಈ ಥರ ಸಮಸ್ಯೆಗಳಲ್ಲಿ ಯಾರ್ಯಾರು ಬಳಲ್ತಾ ಇದ್ದಾರೋ ಅವ್ರು ಖಂಡಿತ ನಿಮ್ಮನ್ನು ಸಂಪರ್ಕ ಮಾಡ್ಬೋದು ಅಂತ ನಾನು ಭಾವಿಸ್ತೀನಿ.
ಅದು ಅವ್ರಿಗೆ ಆರ್ಥಿಕವಾಗಿ ಕಷ್ಟ ಇದ್ದರೂ ಯೋಚನೆ ಮಾಡುವ ಬೇಕಾಗಿಲ್ಲ. ನಮ್ಮ ಹತ್ರ ಒಂದು ಚಾರಿಟಬಲ್ ಟ್ರಸ್ಟು ಇದೆ. ಸೊ ತುಂಬ ಬಡವ್ರಿಗೆ ನಾನು ಫ್ರೀಯಾಗಿ ಮಾಡೋಕ್ಕೂ ರೆಡಿ ಇರ್ತೀನಿ. ದಯವಿಟ್ಟು ಬೇಗ ಬಂದು ತೋರಿಸ್ಕೊಂಡು ಗುಣ ಮಾಡ್ಕೊಳ್ಳಿ, ಅದು ಮುಖ್ಯ. ಅದಕ್ಕೋಸ್ಕರ ಇದು ಕಾಸ್ಟ್ಲಿ ಆಗುತ್ತೆ ಅಂದ್ಬಿಟ್ಟು ಡಿಲೇ ಮಾಡಿ, life is more costlier than disease, you can't get life again.
disease. ಆಗಲಿ, ಭಾಳ ಧನ್ಯವಾದ ಸಮಯ.